ಹುಲಿಗಳ ಹತ್ಯಾಕಾಂಡ ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ.
ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ, ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ, ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ, ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ, ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ, ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ, ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ.
ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ, ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ, ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ, ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ, ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ, ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಹುಲಿಗಳ ಹತ್ಯಾಕಾಂಡ, ಮೂವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಮೃತ ಹಸು ಕೂನಯ್ಯನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈತನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದವನು ಈತ. ಮೃತ ಹಸು ಕೂನಯ್ಯನಿಗೆ ಸಂಬಂಧಿಸಿದ್ದು, ಆತನಿಗೆ ಸೇರಿದ್ದು ಅಂತ ಗೊತ್ತಾಗ್ತಾ ಇದ್ದಂತೆ ಈಗ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಕಳ್ಳಬೇದೊಡ್ಡಿ ಗ್ರಾಮದ ಕೂನಯ್ಯನನ್ನ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಇದೇ ಕೂನಯ್ಯನಿಗೆ ಆ ಮೃತ ಹಸು ಸೇರಿದ್ದು. ಸೊ ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ. Shivanna ಎಂಬಾತನನ್ನ ವಿಚಾರಣೆಯಿಂದ ಖುಲಾಸೆ ಮಾಡಲಾಗಿದೆ. ಕಾರಣ, ಈ ಹತ್ಯಾಕಾಂಡಕ್ಕೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತನಿಖಾ ತಂಡ ಆತನನ್ನ ಈಗಾಗಲೇ ವಿಚಾರಣೆಯಿಂದ ಕೈಬಿಟ್ಟಿದೆ. ಈಗ ಈ ಕೂನಯ್ಯನನ್ನ ವಶಕ್ಕೆ ಪಡೆದಿದೆ. ಕಾರಣ, ಆ ಮೃತ ಹಸು ಈ ಕೂನಯ್ಯನಿಗೆ ಸೇರಿದ್ದು ಅಂತ ಹೇಳಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ.